ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಓದ್ತಿರುವಂಥ ವಿದ್ಯಾರ್ಥಿಗಳಿಗೆ ಬರೋಬ್ಬರಿ 5000 ರೂಪಾಯಿ ಸ್ಕಾಲರ್ಶಿಪ್ ಕೊಡ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅರ್ಜಿ ಸಲ್ಲಿಸಬೇಕಂದ್ರೆ ಆಧಾರ್ ಕಾರ್ಡ್ ಬೇಕಾಗತ್ತೆ, ಹಿಂದಿನ ವರ್ಷದ ಮಾರ್ಕ್ಸ್ ಕಾರ್ಡ್ಗಳು ಬೇಕಾಗತ್ತೆ, ಅಷ್ಟೇ ಅಲ್ಲ ನಿಮ್ಮ ಒಂದು ಕಾಲೇಜ್ ಪ್ರವೇಶ ಪತ್ರ ಬೇಕಾಗತ್ತೆ, ಇಲ್ಲಿ ಕಾಲೇಜಿನ ರಸೀದಿ ಬೇಕಾಗತ್ತೆ, ಅದ ನಂತರ ನಿಮ್ಮ ಒಂದು ಶುಲ್ಕದ ರಸೀದಿ ಬೇಕು ಆಗಲೇ ತಿಳಿಸ್ಕೊಟ್ಟಂತೆ, ಮತ್ತು ಕುಟುಂಬದ ಆದಾಯದ ಪ್ರಮಾಣ ಪತ್ರ ಬೇಕಾಗತ್ತೆ. ಅಂದರೆ ನಿಮ್ಮ ಒಂದು ವಾರ್ಷಿಕ ಎಷ್ಟು ಸಂಬಳ ತಗೋತಾ ಇದ್ದಾರೆ ನಿಮ್ಮ ಒಂದು ಮನೆಯಲ್ಲಿ, ಇಲ್ಲಿ ಸರ್ಕಾರಿ ನೌಕರಸ್ಥರು ಏನಾದರೂ ಮನೆಯಲ್ಲಿ ಕಂಡು ಬತ್ತಂದ್ರೆ ಅಂಥವ್ರಿಗೆ ಈ ಒಂದು ಸ್ಕಾಲರ್ಶಿಪ್ ಸಿಗೋದಿಲ್ಲ. ಬರೋಬ್ಬರಿ 5000 ರೂಪಾಯಿ ನಿಮ್ಮ ಒಂದು ಮಕ್ಕಳಿಗೆ ಆಗ್ಬೋದು. ಯಾರಾದರೂ ಪೋಷಕರೇ ನೋಡ್ತಾ ಇದ್ರೆ ನಿಮ್ಮ ಒಂದು ಮಕ್ಕಳಿಗೆ 5000 ರೂಪಾಯಿ ಸ್ಕಾಲರ್ಶಿಪ್ ಕೊಡ್ತಾರೆ. ಇದೊಂದು ಖುಷಿಯ ವಿಚಾರ. ನೋಡಿ, ಈಗಾಗಲೇ ರಾಜ್ಯ ಸರ್ಕಾರದಿಂದ ಕೊಡ್ತಾ ಇದ್ದಾರೆ ಮತ್ತು ನಮ್ಮ ಒಂದು ಕೇಂದ್ರ ಸರ್ಕಾರದಿಂದ ಕೊಡ್ತಿದ್ದಾರೆ ಅಂತ ಹೇಳಿ ಯಾರು ಕೂಡ ಅರ್ಜಿ ಸಲ್ಲಿಸೋದನ್ನ ನಿಲ್ಲಿಸಬೇಡಿ. ಯಾಕಂದ್ರೆ ಒಂದ್ ಯಾವ್ದಾದ್ರು ಸ್ಕಾಲರ್ಶಿಪ್ ಬತ್ತಂದ್ರೆ ನಿಮಗೆ ಶೈಕ್ಷಣಿಕ ಅರ್ಹತೆ ಮುಂದುವರ್ಸೋದಕ್ಕೆ ತುಂಬಾ ಹೆಲ್ಪ್ ಆಗತ್ತೆ. ಅದೇ ಒಂದು ಕಾರಣಕ್ಕಾಗಿ ನಿಮ್ಮೊಂದು ಒಳ್ಳೆ ಉದ್ದೇಶ ಇಟ್ಕೊಂಡೇ ನಾ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ನೋಡಿ, ಯಾರ್ಯಾರು ವಿದ್ಯಾರ್ಹತೆ ಮುಂದ್ಗಡೆ ಓಡಿಸ್ಬೇಕಂತ ಇದ್ದಾರಲ್ಲ, ಮುಂದ್ಗಡೆ ಕಂಟಿನ್ಯೂ ಮಾಡ್ಬೇಕಂತ ಇದ್ದಾರಲ್ಲ, ಅಂಥವ್ರಿಗೆ ಖುಷಿಯ ವಿಚಾರ. ಈ ಒಂದು 5000 ರೂಪಾಯಿ ಬತ್ತಂದ್ರೆ ಎಷ್ಟೊಂದು ಉಪಯೋಗ ಇದೆ. ನಿಮಗೆ ಬುಕ್ಕ ತಗೋಬೋದಾಗ್ಬೋದು, ಪುಸ್ತಕಗಳು ತಗೋದಕ್ಕೆ ಅವಕಾಶ ಇರತ್ತೆ. ಅದ ನಂತರ ನಿಮ್ಮ ಒಂದು ಫೀಸ್ ಕಟ್ಟಲಿಲ್ಲ ಅಂದ್ರೆ ಕೂಡ ಕಾಲೇಜಿನಲ್ಲಿ ಆ ಒಂದು ಫೀಸ್ ಕಟ್ಟೋದಕ್ಕೆ ಈ ಒಂದು 5000 ರೂಪಾಯಿ ಉಪಯೋಗ ಆಗತ್ತೆ. ಅದ ನಂತರ ಏನಾದರೂ ಉಪಯೋಗ ಆಗತ್ತೆ. ಅದೇ ಒಂದು ಕಾರಣಕ್ಕಾಗಿ ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿ ಇದ್ರ ಬಗ್ಗೆ ತಿಳಿಸ್ಕೊಡ್ತಾನೆ. ಬರೋಬ್ಬರಿ 5000 ರೂಪಾಯಿ ಬರತ್ತೆ. ನೋಡಿ, ಒಂದೊಂದೇ ತಿಳಿಸ್ಕೊಡ್ತಾನೆ. ಅದಕ್ಕಿಂತ ಮುಂಚಿತವಾಗಿ ಸಣ್ಣ ರಿಕ್ವೆಸ್ಟು, ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಒಂದೊಂದೇ ತಿಳಿಸ್ಕೊಡ್ತಾನೆ. ಮೊದಲಿಗೆ ಈ ಒಂದು ಸ್ಕಾಲರ್ಶಿಪ್ ಹೆಸರನ್ನ ತಿಳ್ಕೊಳ್ಬೇಕು. ನೋಡಿ, ಈ ಒಂದು ಸ್ಕಾಲರ್ಶಿಪ್ ಹೆಸರು MHIE ಅಂತೇಳಿ, MHIE ಅಂತೇಳಿ ಇದೊಂದು ಕಂಪನಿಯಿಂದ ಕೊಡ್ತಾ ಇದ್ದಾರೆ. ಒಂದು ಕೇಂದ್ರ ಸರ್ಕಾರ ಅಂಡರ್ದಲ್ಲಿ ಬರುವಂತ ಕಂಪನಿ ಆಗಿರತ್ತೆ. ನೋಡಿ, ಮೊನ್ನೆ ಒಂದು ಗೋಷ್ಠಿಯಲ್ಲಿ ತಿಳಿಸ್ಕೊಟ್ಟಿದ್ರು ನಿರ್ಮಲಾ ಸೀತಾರಾಮನ್ ಅವರು. ಏನ್ ತಿಳಿಸ್ಕೊಟ್ಟಿದ್ದಾರೆ ಅಂದ್ರೆ, ಈಗ ಕೇಂದ್ರ ಸರ್ಕಾರದ ಏನು NSP ಕೊಡ್ತಾರಲ್ಲ 90% ಆದವ್ರಿಗೆ, ಅದು ಇನ್ನು ಮುಂದೆ 60% ಆದವ್ರಿಗೆ ಕೊಡ್ತೀವಂತ ಒಂದು ಸುದ್ದಿಗೋಷ್ಠಿ ಕೊಟ್ಟಿದ್ದಾರೆ. ಇನ್ನು 2025ರ ಒಂದು ಬಜೆಟ್ ಮಂಡನೆ ಇದೆ ಅಲ್ಲ, ಅದರಲ್ಲಿ ಆ ಒಂದು ಮಾತು ಹೇಳಿದ್ರೆ ತುಂಬಾ ಒಳ್ಳೆಯದು. ಈಗ ಹೇಳಿದ್ದಾರೆ, ಆದ್ರೆ ಇನ್ನು ಮುಂದೆ 90% ಇದ್ದವ್ರಿಗೆ ಒಂದು NSP ಕೊಡ್ತೇನೆ ಅಂತ ಹೇಳ್ತಾ ಇದ್ರು ಪ್ರತಿ ವರ್ಷ. ಆದ್ರೆ ಈಗಿದೆಯಲ್ಲ, ಈಗ 60% ಮೇಲ್ಪಟ್ಟವ್ರಿಗೆ SC ST OBC, ಅದೇ ರೀತಿಯಾಗಿ ಸಾಮಾನ್ಯ ವರ್ಗದವರು 2A 2B ಹಾಗೂ 3A ವರ್ಗದವರಿಗೆ ಸಂಬಂಧಪಟ್ಟಂತೆ 60% ಮೇಲ್ಪಟ್ಟವರಿಗೆ ಅರ್ಜಿ ಸಲ್ಲಿಸಿದ್ರೆ ನಿಮಗೆ 10,000 ರೂಪಾಯಿ ಸಿಗತ್ತೆ. ಈ ರೀತಿಯಾಗಿ 10,000 ರೂಪಾಯಿ ಅಷ್ಟೇ ಅಲ್ಲ, ಅದಕ್ಕಿಂತ ಹೆಚ್ಚು ಕೂಡ ಸಿಗತ್ತೆ ನಿಮಗೆ. 13,000 ರೂಪಾಯಿ ತನ, ಅದೇ ರೀತಿಯಾಗಿ 15,000 ರೂಪಾಯಿ ತನ. ನಿಮ್ಮ ಒಂದು ಪರ್ಸೆಂಟೇಜ್ ಯಾವ ರೀತಿಯಾಗಿರತ್ತೆ, ನಿಮ್ಮ ಒಂದು ವಿದ್ಯಾರ್ಹತೆ ಯಾವ ರೀತಿಯಾಗಿರತ್ತಲ್ಲ, ಅದರ ಮೇಲೆ ನಿಮಗೆ NSP ಕೊಡ್ತಾರೆ. ಬರೀ 10,000 ರೂಪಾಯಿ ಅಷ್ಟೇ ಅಲ್ಲ. ಆ ಒಂದು ಕಾರಣಕ್ಕಾಗಿ 2025ರ ಒಂದು ಬಜೆಟ್ ಮಂಡನೆ ಒಂದು ಏಪ್ರಿಲ್ ಮತ್ತು ಮಾರ್ಚ್ ನಡೀತಾ ಇದೆ. ಅಲ್ಲಿ ಏನು ವಿದ್ಯಾರ್ಥಿಗಳಿಗೆ ಒಂದು ಯೋಜನೆಗೆ ಸಂಬಂಧಪಟ್ಟಂತೆ ಏನು ಜಾರಿ ಮಾಡ್ತಾರ ಅಥವಾ ಈ ಒಂದು ಹೆಚ್ಚಿಗೆ ಮಾಡ್ತಾರ ಅಂತ ಆ ಒಂದು ಬಜೆಟ್ ಮಂಡನೆ ಆದಮೇಲೆ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತಾನೆ, ಹೆಚ್ಚಿಗೆ ಮಾಡಿದಾರ ಇಲ್ಲ ಅಂತ. ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ಈ ಒಂದು ವಿಷಯಕ್ಕೆ ಬರೋದಾದ್ರೆ, MHIE ಅಂತೇಳಿ 5000 ರೂಪಾಯಿ ಸಿಗತ್ತೆ. ಇದು ಆಗಲೇ ತಿಳಿಸ್ಕೊಟ್ಟಾರಂತೆ ಮಹಿಳೆಯರಿಗೆ, ಪುರುಷರಿಗೆ. ಯಾವೊಂದು ಕೋರ್ಸ್ ಕಲಿತಿರುವಂಥ ವಿದ್ಯಾರ್ಥಿ ಅಂದರೆ ವಿಶ್ವವಿದ್ಯಾಲಯದಿಂದ ಸ್ನಾತಕೋತ್ತರ, ಈಗಲೇ ತಿಳ್ಕೊಡಿ, ಪದವಿ ಸ್ನಾತಕೋತ್ತರ ಕೋರ್ಸ್ಗಳಿಗೆ ದಾಖಲಿರುವ ವಿದ್ಯಾರ್ಥಿಗಳಿಗಾಗಿ ಈ ಒಂದು ಯೂನಿವರ್ಸಿಟಿಗಳಿಂದ ಕೊಡ್ತಿದ್ದಾರೆ ಸ್ಕಾಲರ್ಶಿಪ್. ಪದವಿ ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗಾಗಿರತ್ತೆ. ಬರೋಬ್ಬರಿ 5000 ರೂಪಾಯಿ ಸಿಗತ್ತೆ. ಅದರಲ್ಲಿ ಒಂದು ಅಂದಾಜು ನಿಮ್ಗೆ ಹೇಳಬೇಕಂದ್ರೆ ಇನ್ನು ಹಲವಾರು ವಿದ್ಯಾರ್ಥಿಗಳ ಅರ್ಜಿಯನ್ನು ಸಲ್ಲಿಸಬಹುದು. ಕೇಂದ್ರ ಸರ್ಕಾರದೆಲ್ಲ ವಿದ್ಯಾರ್ಥಿ ಅರ್ಜಿ ಸಲ್ಲಿಸ್ತಾರೆ. ಕೆಲವೊಂದು ರೂಲ್ಸ್ ಇದಾವೆ ನೋಡಿ, ಆ ಒಂದು ರೂಲ್ಸ್ ತಿಳ್ಕೊಳ್ಳಿ. ಇಲ್ಲಿ ಮೊದಲನೇದಾಗಿ ಭಾರತೀಯ ಪ್ರಜೆ ಮತ್ತು ಇತರ ನಿರ್ದಿಷ್ಟ ದೇಶಗಳಲ್ಲಿ ನಾಗರಿಕರಾಗಿರಬೇಕು. ಎರಡನೇದಾಗಿ ವಿದ್ಯಾರ್ಥಿಗಳು ಪೂರ್ಣ ಸಮಯದ PG ಕೋರ್ಸನ್ನು ಪ್ರವೇಶ ಅವಕಾಶವನ್ನು ಸ್ವೀಕರಿಸಿರಬೇಕು. ಅದ ನಂತರ ನಿರ್ದಿಷ್ಟಪಡಿಸಿದ ಶೈಕ್ಷಣಿಕ ಮಾನದಂಡನ ಪೂರೈಸಿರಬೇಕಾಗತ್ತೆ. ಇದು ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸುವಂಥ ದಾಖಲಾತಿ ಆಗಲೇ ತಿಳಿಸಿಕೊಟ್ಟಿರುವಂತೆ ಕುಟುಂಬದ ಆದಾಯ ಪ್ರಮಾಣ ಪತ್ರ 10,000, 20,000, 30,000, 1 ಲಕ್ಷ, 2 ಲಕ್ಷ, 3 ಲಕ್ಷ ಈ ರೀತಿಯಾಗಿ ಕೊಟ್ಟಿರ್ತಾರೆ. ಆ ಒಂದು ಕಂಡೀಷನ್ ಇರಬೇಕಾಗತ್ತೆ. ಅದ ನಂತರ ಕಾಲೇಜು ಶುಲ್ಕ ರಸೀದಿ ಬೇಕಾಗತ್ತೆ. ಅದ ನಂತರ ಕಾಲೇಜು ಪ್ರವೇಶ ಪತ್ರ ಬೇಕಾಗತ್ತೆ. ಅದ ನಂತರ ಹಿಂದಿನ ವರ್ಷದ ಒಂದು ಮಾರ್ಕ್ಸ್ ಕಾರ್ಡ್ ಬೇಕಾಗತ್ತೆ. ಅದ ನಂತರ ಆಧಾರ್ ಕಾರ್ಡ್ ಬೇಕಾಗತ್ತೆ. ಇಷ್ಟು ಡಾಕ್ಯುಮೆಂಟ್ಸ್ ಮುಖಾಂತರ ಅರ್ಜಿ ಸಲ್ಲಿಸಿ. ಅರ್ಜಿ ಸಲ್ಲಿಸೋ ಲಿಂಕು ಇಲ್ಲಿ ಮೇಲ್ಗಡೆ ಒಂದು ಲಿಂಕನ್ನು ಕೊಟ್ಟಿರ್ತೇನೆ. ಆ ಒಂದು ಲಿಂಕ್ ಮುಖಾಂತರಾಗಿ ಅಪ್ಲೈ ಮಾಡಿ. ದಯವಿಟ್ಟು ಏನಾದರೂ ಗೂಗಲ್ನಲ್ಲಿ ಕೂಡ ಸರ್ಚ್ ಮಾಡ್ಬೋದು. ಎಮ್ಮೆ ಅಥವಾ ಸಾರಿ ಎಮ್ಮೆ ಅಲ್ಲ, ಎಮ್ಮೆ ಅಂದಮೇಲೆ ಅವು ದನಗಳು ಕಾಯ್ತಾರ ಆ ಎಮ್ಮೆ ಅಂತ ತಿಳ್ಕೊಬೇಡಿ. MIES ಅಂತೇಳಿ ಈ ಒಂದು ಸ್ಕಾಲರ್ಶಿಪ್ ಹೆಸರು. ಅದೇ ರೀತಿಯಾಗಿ MHIE ಅಂತೇಳಿ ಈ ಒಂದು ಸ್ಕಾಲರ್ಶಿಪ್ ಹೆಸರು, MAIA ಅಂತೇಳಿ ಈ ಒಂದು ಸ್ಕಾಲರ್ಶಿಪ್ ಹೆಸರಾಗಿರುತ್ತೆ. ಇದಕ್ಕೆ ಅಪ್ಲೈ ಮಾಡಬೇಕು. ಕರ್ನಾಟಕದ, ಭಾರತದ ಎಲ್ಲರೂ ಅಪ್ಲೈ ಮಾಡಿ. ಇಷ್ಟು ಸ್ನೇಹಿತರೆ ಇದ್ರ ಬಗ್ಗೆ ಮಾಹಿತಿ. ಏನೇ ಡೌಟ್ ಇದ್ರೆ comment ಬಾಕ್ಸ್ಲಿ comment.